Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಿಮಗೆ ಒಂದು ಖುಷಿ ವಿಚಾರ ಹೇಳ್ಕೊಳ್ಳೋದಿದೆ ಯೂಟ್ಯೂಬ್ ಕಡೆಯಿಂದ ಅಂತ ಹೇಳಿ, ಅದನ್ನು ಹೇಳೋಣ, ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಮಾಡ್ತಾ ಇದ್ದೀನಿ ಗೈಸ್. ಫೈನಲಿ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಮೊನ್ನೆನೇ ಅಪ್ಲೈ ಮಾಡಿದ್ದೆ, ಆಗಿತ್ತು. ಬಟ್ ವಾಚ್ ಅವರು ಇನ್ನೊಂದು ಐವತ್ತು ಅವರ್ ಏನೋ ಕಂಪ್ಲೀಟ್ ಆಗಿರಲಿಲ್ಲ. ಡೇಟಾ ಬಂದು ಫೋರ್ ಡೇಸ್ ಬ್ಯಾಕೆ ಶೋ ಶೋ ಆಗ್ತಾ ಇತ್ತು. ಟೋಟಲ್ ನಂದು ವಾಚ್ ಅವರ್ ಏನಿದೆ ಅದಕ್ಕಿಂತ ಜಾಸ್ತಿನೇ ಆಗಿದೆ ಗೈಸ್. ಫೋರ್ ತೌಸಂಡ್ಗಿಂತ ಜಾಸ್ತಿನೇ ವಾಚ್ ಅವರ್ ಆಗಿದೆ, ಬಟ್ ಡೇಟಾ ಶೋ ಆಗ್ತಾ ಇರಲಿಲ್ಲ. ಸೊ ಇಲ್ಲಾಂದರೆ ನಂದು ನಿನ್ನೆನೇ ಮಾನಿಟೈಸೇಷನ್ ಆಗಬೇಕಾಗಿತ್ತು. ಇವತ್ತಾಗಿದೆ, ಇವತ್ತು ಮಧ್ಯಾಹ್ನ ಆಯಿತು. ನನಗಂತೂ ತುಂಬ ಖುಷಿ ಆಯಿತು ಗೈಸ್. ಇದಕ್ಕೆಲ್ಲ ಕಾರಣ ನಿಮ್ಮ ಸಪೋರ್ಟು, ಪ್ರೀತಿ ಎಲ್ಲ ಕೂಡ. ನಿಮಗೆ ನಾನು ಫಸ್ಟು thank you ಹೇಳಬೇಕು. Thank you, thank you so much. ಯಾರ್ಯಾರು ನನ್ನ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಿದ್ದೀರಾ ನಿಮಗೆಲ್ಲರಿಗೂ thank you. ಮತ್ತು ಮಾನಿಟೈಸೇಷನ್ ಅಷ್ಟು ಸುಲಭ ಇರಲಿಲ್ಲ ಗೈಸ್, ತುಂಬ ಅಂದರೆ ತುಂಬ ಕಷ್ಟ ಇತ್ತು. ಅದನ್ನು ತುಂಬ ಇಷ್ಟಪಟ್ಟು ಮಾಡಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಅಷ್ಟು ಸುಲಭ ಆ ಕೆಲಸದಲ್ವೇ ಅಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಫೋರ್ ಮಂತ್ಸ್ ಮೇಲಾಯಿತು, ಹತ್ತತ್ರ ಐದು ತಿಂಗಳಾಗಕ್ಕೆ ಬಂತು. ಬಟ್ ನಂದು ವ್ಯೂಸು ಕೂಡ ಕಡಿಮೆ ಇತ್ತು. ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೇ ನನಗೆ ಒನ್ ಇಯರ್ ಆಗುತ್ತೇನೋ ಅನ್ನೋಷ್ಟು ನನಗೆ ಆಗೋಗಿತ್ತು. ಬಟ್ ಲಾಸ್ಟ್ ಒನ್ ಮಂತಿಂದ ನಂದು ಒಂದು ವೀಡಿಯೋ ವೈರಲ್ ಆಯಿತು. ಅದಾದ ನಂತರ ಎಲ್ಲ ವೀಡಿಯೋ ಕೂಡ ತುಂಬ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಒನ್ ಮಂತಲ್ಲಿ ನಾನು ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ದೀನಿ ಗೈಸ್. ಈ ವಿಚಾರ ಲಾಸ್ಟ್ ಮಂತ್ ಏನಿದೆ ಗೈಸ್, ಲಾಸ್ಟ್ ಮಂತಿಂದಲೇ ನಾನು ವಾಚ್ ಅವರ್ ಫುಲ್ ಕಂಪ್ಲೀಟ್ ಆಗಿ ಜಾಸ್ತಿನೇ ಆಗಿದೆ. ಹೇಳ್ಬೇಕಂದ್ರೆ ಫೋರ್ ತೌಸಂಡ್ಗಿಂತ ಫೋರ್ ತೌಸಂಡ್ ತ್ರೀ ಫಿಫ್ಟಿ ಏನೋ ಸಮಥಿಂಗ್ ಆಗಿದೆ ವಾಚ್ ಅವರು. ಲಾಸ್ಟ್ ಒನ್ ಮಂತಲ್ಲಿ ನಾನು ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂತ ತುಂಬ ಖುಷಿಯಿಂದ ಹೇಳ್ಕೊತಾ ಇದ್ದೀನಿ. ತುಂಬ ಖುಷಿನೂ ಕೂಡ ಇದೆ. ಅದಕ್ಕೆಲ್ಲ ನಿಮ್ಮ ಸಪೋರ್ಟೇ ಕಾರಣ. ಆ್ಯಂಡ್ ಏನು ಹೇಳಬೇಕಂದ್ರೆ ನನಗೆ ತುಂಬ ಭಯ ಆಯಿತು. ಯಾಕಂದರೆ ಸೆಟ್ಟಿಂಗ್ಸ್ ಎಲ್ಲ ನನಗೆ ನಿಜ ಹೇಳ್ತೀನಿ ಗೈಸ್, ಸೆಟ್ಟಿಂಗ್ಸ್ ಬಗ್ಗೆ ನನಗೆ ಏನೋ ಗೊತ್ತಿಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ಕೂಡ ನಾನು ಜೀರೋ ಜೀರೋ ಪರ್ಸೆಂಟಿಂದ ಸ್ಟಾರ್ಟ್ ಮಾಡಿದ್ದು. ನಂತರ ಟಚ್ ಬಗ್ಗೆ ವೀಡಿಯೋ ಮಾಡಿರ್ತಾರಲ್ವ, ಅವ್ರದ್ದು ಚಾನಲ್ ನೋಡಿಕೊಂಡು ಕೆಲವೊಂದು ಸೆಟ್ಟಿಂಗ್ಸ್ ಆನ್ ಮಾಡ್ಕೊಳ್ಳೋದಾಗಿರ್ಬೋದು ಎಲ್ಲ ಮಾಡಿಕೊಂಡೆ. ಆ್ಯಂಡ್ ಲಾಸ್ಟಲ್ಲಿ ಏನಾಯಿತು ಅಂದರೆ ಅಪ್ಲೈ ಬಂತು. ಈಗ ಒಂದು ಫೋರ್ ಡೇಸ್ ಬ್ಯಾಕು ಅಪ್ಲೈ ಮಾಡಿದೆ, ಬಟ್ ರಿಜೆಕ್ಟ್ ಆಗೋಯಿತು ಗೈಸ್. ಏನಕ್ಕೆ ಅಂತ ಗೊತ್ತಿಲ್ಲ, ರಿಜೆಕ್ಟ್ ಆಗೋಯಿತು. ಎರಡು ಸಲ ಅಪ್ಲೈ ಮಾಡಿದ್ದೀನಿ. ನನಗೆ ಯೂಟ್ಯೂಬಲ್ಲಿ ಯಶು ಅಂತ ಫ್ರೆಂಡ್ ಇದ್ದಾರೆ, ಸೊ ಅವ್ರ ಹೆಲ್ಪ್ ತಗೊಂಡು ಅಪ್ಲೈ ಮಾಡಿದೆ ನಾನು. ಈಸಿನೇ ಇದೆ, ಬಟ್ ಸ್ಟಾರ್ಟಿಂಗ್ ಅಲ್ವಾ, ಯಾಕೆ ಭಯ ನನಗೆ. ಅಪ್ಲೈ ಮಾಡಿದ್ರೂ ಪ್ರಾಬ್ಲಮ್ ಆಗೋಯಿತು. ಬಟ್ ಅವ್ರಿಗೂ ಗೊತ್ತಿರಲಿಲ್ಲ. ಅವ್ರು ನಂಗೆ ಒಂದು ನಂಬರ್ ಕೊಟ್ಟರು, ಟ್ಯಾಂಟ್ರಾಲಜಿ ಟಚ್ ಕನ್ನಡ ಅಂತ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅವರು ಯೂಟ್ಯೂಬರು. ಈ ಥರ ಏನಾದರೂ ಪ್ರಾಬ್ಲಮ್ ಆದರೆ ಅವರು ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಆ ಲಕ್ಷ್ಮೀ ಸಂದೀಪ್ ಸಿಸ್ಟರ್ ಇದ್ದಾರಲ್ಲ, ಅವ್ರಿಗೂ ಕೂಡ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದೆ. ಅವರು ಕೂಡ ನನಗೆ ಒಂದು ಎರಡು I D ಕೊಟ್ಟರು. ಯಶು ಕೊಟ್ಟಿದ್ದನ್ನೇ ಕೊಟ್ಟರು, ಮತ್ತು ಇನ್ನೊಂದು ಟಚ್ ವಿತ್ ಭರತ್ ಅನ್ನೋ ಅವ್ರದ್ದು ಕೊಟ್ಟರು. ಸೊ ನಾನು ಇಬ್ರಿಗೂ ಕೂಡ ಮೆಸೇಜ್ ಮಾಡಿದ್ದೆ. ಅವರು ಟ್ಯಾಂಟ್ರಾಲಜಿ ಕನ್ನಡ ಟೆಚ್ ಅನ್ನೋರು ಬೇಗ ರಿಪ್ಲೈ ಮಾಡಿದ್ರು ಅಣ್ಣ. Thank you, thank you so much. And ಅವರೇ ಕೂಡ ನನಗೆ ಆ್ಯಡ್ಸೆನ್ಸ್ ಅಕೌಂಟ್ ಪ್ರಾಬ್ಲಮ್ ಆಗಿತ್ತು, ಏನು ಅಂತ ಗೊತ್ತಿಲ್ಲ ಗೈಸ್. ತುಂಬ ಅಂದರೆ ತುಂಬ ತಲೆ ಕೆಟ್ಟೋಗ್ಬಿಟ್ಟಿತ್ತು ನನಗೆ. ಯೂಟ್ಯೂಬ್ದು ಏನು ಸೆಟ್ಟಿಂಗ್ಸ್ ಏನೂ ಗೊತ್ತಿಲ್ಲ, ಏನು ಮಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಇಲ್ಲಿ ತನಕ ಬಂದಿದ್ದೀನಿ, ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ನನಗೆ ಪ್ರಾಬ್ಲಮ್ ಆಗಿ ಅಕೌಂಟ್ ಡಿಲೀಟ್ ಆಗಿಬಿಟ್ರೆ ಏನಪ್ಪ ಮಾಡೋದು ಅನ್ನೋದೆಲ್ಲ ಭಯ ಇತ್ತು ನನಗೆ. ಆಮೇಲೆ ಲಕ್ಷ್ಮೀ ಸಿಸ್ಟರು ಅದೇ ಕೊಟ್ಟರು. ಆ್ಯಂಡ್ ಯಶು ಪ್ರಸನ್ನ ವ್ಲಾಗ್ಸ್ ಇದೆ ನೋಡಿ, ಅವರು ಕೂಡ ಅದೇ ನಂಬರ್ ಕೊಟ್ಟಿದ್ದರು. ನಾನು ಅವ್ರು ಕಾಂಟ್ಯಾಕ್ಟ್ ಮಾಡಿದೆ, ಪಾಪ ಅವ್ರು ಬೇಗ ರಿಪ್ಲೈ ಮಾಡಿದ್ರು. ಆ್ಯಂಡ್ ನಂದು ಏನೋ ಪ್ರಾಬ್ಲಮ್ ಆಗಿತ್ತು ಆ್ಯಡ್ಸೆನ್ಸ್ ಅಕೌಂಟು, ನನ್ನ ಮೇಲ್ I ಡಿದ್ದು ಏನೋ ಪ್ರಾಬ್ಲಮ್ ಆಗಿತ್ತು. ಬೇರೆ ಮೇಲ್ I D ಇದು ಮಾಡಿ ನನಗೆ ಮಾಡಿಕೊಟ್ರು ಅವ್ರು, ತುಂಬ ಹೆಲ್ಪ್ ಮಾಡಿಕೊಟ್ರು ಅವರು. Thank you, thank you so much sir. ನಿಮ್ಮಿಂದ ತುಂಬ ಜನಗಳಿಗೆ ಹೆಲ್ಪ್ ಆಗ್ತಿದೆ ಅಂತ ಹೇಳ್ಬೋದು. ತುಂಬ ಬೇಗ ಮಾಡಿಕೊಟ್ರು ಗೈಸ್ ನನಗೆ. ನಾನು ಇವತ್ತು ಮೆಸೇಜ್ ಮಾಡಿದೆ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆನೇ ನನಗೆ ಮಾಡಿಕೊಟ್ರು. ಸೊ ಅವರಿಂದಲೇ ನನ್ನ ಆ್ಯಡ್ಸೆನ್ಸ್ ಅಕೌಂಟು ಓಕೆ ಆಯಿತು. Next step three, first step one okay ಆಗಿತ್ತು, ಸ್ಟೆಪ್ ಟೂದೇ ಪ್ರಾಬ್ಲಮ್ ಆಗಿತ್ತು, ಅವರು ಓಕೆ ಮಾಡಿಕೊಟ್ರು. ಆ್ಯಂಡ್ ಸ್ಟೆಪ್ ತ್ರೀ ಯೂಟ್ಯೂಬರು ಚೆಕ್ ಮಾಡಿ ಮಾಡಬೇಕಿತ್ತು. ನಂಗೆ ಅದೂ ಭಯ ಆಯಿತು, ಏನಾದರೂ ವ್ಲಾಗಲ್ಲಿ ಏನಾದರೂ ತಪ್ಪು ಕಂಡುಹಿಡಿತಾರಾ ಅಥವಾ ಏನಾದರೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಏನಾದರೂ ಪ್ರಾಬ್ಲಮ್ ಆಗಿ ನಂದು ಚಾನಲ್ಲು ರಿಜೆಕ್ಟ್ ಆಗಿಬಿಡುತ್ತಾ ಅಂತ. ಆ್ಯಂಡ್ ಸದ್ಯ ಆ ಥರ ಏನೂ ಆಗಿಲ್ಲ. ಯೂಟ್ಯೂಬರು ಟೂ ಡೇಸ್ ಗೈಸ್, ಆ ಟೂ ಡೇಸಲ್ಲಿ ನಂದು ಯೂಟ್ಯೂಬರು ಓಕೆ ಮಾಡಿದ್ದಾರೆ, ವೆರಿಫೈಡ್ ಮಾಡಿ. ಸೊ ನನಗೆ ಇವತ್ತು ಮಧ್ಯಾಹ್ನ ಆಯಿತು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಅವಾಗಲೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇವಾಗ ವೀಡಿಯೋ ಮಾಡ್ತಿದ್ದೀನಿ ಗೈಸ್. ಇವಾಗ ನಾಲ್ಕು ಕಾಲು, ಇವಾಗಲೇ ಅಪ್ಲೋಡು ಕೂಡ ಮಾಡ್ತೀನಿ. ನನಗೆ ತುಂಬ ಖುಷಿ ಆಗ್ತಾಯಿದೆ, ಮಾನಿಟೈಸೇಷನ್ ಆಯಿತು ಫೈನಲಿ. ಬಟ್ ಅದಕ್ಕೂ ತುಂಬ ಪ್ರಾಬ್ಲಮ್ ಆಗೋಯ್ತು ಗೈಸ್. ಯೂಟ್ಯೂಬ್ ಮಾಡೋದು ಅಷ್ಟು ಈಸಿನೇ ಅಲ್ಲ. ನೋಡೋರು ಅನ್ಕೋಬೋದು, ಏ ಕೂತ್ಕೊಂಡೇನೋ ವೀಡಿಯೋ ಮಾಡಾಕ್ತಾಳೆ ಅವಳಿಗೇನೋ ಅಂತ. ಸೀರಿಯಸ್ಲಿ ಯೂಟ್ಯೂಬ್ ಮಾಡೋದಷ್ಟು ಈಸಿನೇ ಅಲ್ಲ. ಪ್ರತಿಯೊಂದು ಪ್ರಾಬ್ಲಮ್ಸ್ ಬಂದಾಗಲೇ ಗೊತ್ತಾಗೋದು. ನನಗಂತೂ ನಿನ್ನೆ ಮೊನ್ನೆಯಿಂದ ಗೊತ್ತಾಗೋಗಿದೆ ಯೂಟ್ಯೂಬು ಏನೆಲ್ಲ ಅಂತ ಹೇಳಿ. ಸೊ ಫೈನಲಿ ಮಾನಿಟೈಸೇಷನ್ ಆಗಿದೆ. ಸೊ ಇವತ್ತಿಂದ ಡಾಲರ್ಸ್ ಕೌಂಟ್ ಆಗುತ್ತೆ. ಸೊ ನೀವುಗಳು ನೋಡಬೇಕು, ನನ್ನ ವೀಡಿಯೋನ ಸಪೋರ್ಟ್ ಮಾಡಬೇಕು, ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ, ಓಕೆನಾ? ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಗೈಸ್ ನನ್ನ ಯೂಟ್ಯೂಬ್ ಚಾನಲ್ ಮೇಲೆ. Thank you, thank you so much guys.